ದೇವ್ರೇ, ಇಂದು ನಡೆಯೋ ಆರ್‌ಸಿಬಿ ಫೈನಲ್ ಮ್ಯಾಚ್ ಗೆಲ್ಸಪ್ಪ. ಆರ್ ಸಿ ಜಿ ಫೌಂಡೇಶನ್ ವತಿಯಿಂದ ದೇವಾಲಯದಲ್ಲಿ ವಿಶೇಷ ಪೂಜೆ. ಶಿಡ್ಲಘಟ್ಟ: ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದು ಫೈನಲ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಗೆಲುವು ಸಾಧಿಸಲಿ ಅನ್ನೋ ಉದ್ದೇಶದಿಂದ ಶಿಡ್ಲಘಟ್ಟ ನಗರದಲ್ಲಿ ಭಕ್ತಿ ಭಾವಪೂರ್ಣವಾಗಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ಈ ವಿಶಿಷ್ಟ ಪೂಜೆ ಶಿಡ್ಲಘಟ್ಟದ ಅಶೋಕ ರಸ್ತೆಯ ದ್ವಿಮುಖ ವಿದ್ಯಾ ಗಣಪತಿ ದೇವಾಲಯದಲ್ಲಿ ನೆರವೇರಿದ್ದು, ವಿವಿಧ ವರ್ಗದ ಆರ್ಸಿಬಿ ಅಭಿಮಾನಿಗಳು ಹಾಗೂ ಯುವಕರು ಭಾರಿ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಈ ಪೂಜೆಯನ್ನ ಆರ್ಸಿಜಿ ಫೌಂಡೇಶನ್ ಸ್ಥಾಪಕರಾದ ಸಿಕಲ್ ರಾಮಚಂದ್ರೇಗೌಡ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದು, ವೇದಘೋಷ ಹಾಗೂ ಜೈ ಆರ್ಸಿಬಿ ಘೋಷಣೆಗಳೊಂದಿಗೆ ದೇವಸ್ಥಾನದ ವಾತಾವರಣ ಶ್ರದ್ಧಾ ಮತ್ತು ಉತ್ಸಾಹದಿಂದ ತುಂಬಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಆರ್ಸಿಜಿ ಫೌಂಡೇಶನ್ನ ಸಿಇಒ ಸಿಕಲ್ ಆನಂದಗೌಡ ಮಾತನಾಡಿ, ಹದಿನೆಂಟು ವರ್ಷಗಳ ನಿರಂತರ ಪರಿಶ್ರಮದ ಫಲವಾಗಿ ಈ ಬಾರಿಯಾದರೂ ಕಪ್ ನಮ್ಮದಾಗಬೇಕೆಂಬ ಭಾರಿ ನಿರೀಕ್ಷೆ ಇಡೀ ಕರ್ನಾಟಕದ ಆರ್ಸಿಬಿ ಅಭಿಮಾನಿಗಳಲ್ಲಿದೆ. ಈ ಬಾರಿ ಕೇವಲ ಆಟವಲ್ಲ, ಭಕ್ತಿಯ ಸಹಾಯದಿಂದ ಕೂಡ ಜಯ ನಮ್ಮದಾಗಲಿ ಎಂಬ ಆಶಯದಿಂದ ಪೂಜೆ ಸಲ್ಲಿಸಲಾಗಿದೆ ಎಂದರು. ಆರ್ಸಿಬಿ ಗೆಲುವಿಗಾಗಿ ಆರ್ಸಿಜಿ ಫೌಂಡೇಶನ್ ವತಿಯಿಂದ ಸಂಸ್ಥಾಪಕ ರಾಮಚಂದ್ರ ಗೌಡ ಅವರು ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಿದ್ದಾರೆ ಅಂತ ಮಾಹಿತಿ ನೀಡಿದರು. ಒಟ್ಟಾರೆ ಯುವ ಸಮೂಹದ ಬೆಂಬಲ, ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಯುವಕರು ಈ ಬಾರಿ ಆರ್ಸಿಬಿಗೆ ಕಪ್ ಖಚಿತ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿದ್ರು. ಆರ್ಸಿಬಿ ತಂಡ ಪ್ರತಿ ಸೀಸನ್ ಅಲ್ಲೂ ಭಾರಿ ಅಭಿಮಾನವನ್ನ ಗಳಿಸಿದ್ದು, ಈ ಬಾರಿಯ ಫೈನಲ್ ಗೆಲುವು ಮ್ಯಾಚ್ ಮಾತ್ರವಲ್ಲ, ಭಕ್ತಿಯ ವಿಜೃಂಭಣೆಯೂ ಆಗಬೇಕು ಅನ್ನೋ ಉತ್ಸಾಹದ ಅಭಿವ್ಯಕ್ತಿಯು ಈ ಪೂಜೆಯಲ್ಲಿ ಕಂಡುಬಂತು. ಬಂದಂತ ಆರ್ಸಿಬಿ ಅಭಿಮಾನಿಗಳಿಗೆಲ್ಲ ಪ್ರಸಾದ ವಿನಿಯೋಗ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆರ್ಸಿಬಿ ಅಭಿಮಾನಿಗಳು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
बोलो भारत माता की! बोलो भारत माता की! ಆರ್ ಸಿ ಬಿ ತಂಡಕ್ಕೆ, ಆರ್ ಸಿ ಬಿ ತಂಡಕ್ಕೆ! ಈ ಬಾರಿಯ ಕಪ್ಪು, ಈ ಬಾರಿಯ ಕಪ್ಪು, ಈ ಬಾರಿಯ ಕಪ್ಪು! ಗೆದ್ದೇ ಗೆಲ್ತೀವಿ.
ಈ ದಿನ ಏನು I P L ಅಂತಿಮ ಪಂದ್ಯಾವಳಿಯಲ್ಲಿ ಆರ್ ಸಿ ಬಿ ಫೈನಲ್ ಬಂದಿರತಕ್ಕಂಥದ್ದು ತುಂಬ ಸಂತೋಷ. ಇವತ್ತು ವಿರಾಟ್ ಕೊಹ್ಲಿ ಅವರ ಹದಿನೆಂಟು ವರ್ಷ ಸಾಧನೆಯಲ್ಲಿ ಇವತ್ತು ಫೈನಲ್ ಮ್ಯಾಚಲ್ಲಿ ನಮ್ಮ ಕರ್ನಾಟಕಕ್ಕೆ ಆರ್ ಸಿ ಬಿ ಮ್ಯಾಚ್ಗೆ ಘನತೆ ತರ್ತಕ್ಕಂಥ ಒಂದು ವಿಷಯದಲ್ಲಿ ಇವತ್ತು ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಿಕೊಂಡು ಇವತ್ತು ಗೆಲ್ಬೇಕು ಅಂತ ನಾನು ಪ್ರಾರ್ಥನೆ ಮಾಡಿಕೊಂಡು ಅವ್ರು ಒಳ್ಳೇದಾಗಲಿ ಅಂತ ಆಲ್ the best ಹೇಳ್ತೀನಿ. ನಮಸ್ಕಾರ.
ಮಟ್ಟದ ಹದಿನೆಂಟು ವರ್ಷಗಳ ಪರಿಶ್ರಮ ಒಂದು ಬಾರಿ ಆದರೂ ವಿಶೇಷವಾಗಿ ಈ ಬಾರಿ ನಾವು ಈ ಬಾರಿಯ ಒಂದು ಕಪ್ಪನ್ನು ಗೆಲ್ತೀವಿ ಅನ್ನೋ ವಿಶ್ವಾಸದಲ್ಲಿ ಇಡೀ ಕರ್ನಾಟಕ ತುಂಬ ಕಾತುರದಿಂದ ಕಾಯ್ತಾ ಇದೆ. ವಿಶೇಷವಾಗಿ ನಮ್ಮ ಬೆಂಗಳೂರಿನ ಆರ್ ಸಿ ಬಿ ಏನು ಫ್ಯಾನ್ಸ್ ಇದ್ದಾರೆ, ಸುಮಾರು ದಿನ ದಿವಸದಿಂದ ಇದನ್ನು ಒಂದು ಹಬ್ಬದ ವಾತಾವರಣವಾಗಿ ನಿರ್ಮಾಣ ಮಾಡಬೇಕು, ಹಬ್ಬದ ರೀತಿಯೇ ನಾವು ಇದನ್ನು ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಆರ್ ಸಿ ಬಿ ತಂಡದ ಆಟಗಾರರಿಗೆ ಒಂದು ಉತ್ತೇಜನ ನೀಡೋ ನಿಟ್ಟಿನಲ್ಲಿ, ಅವರಿಗೆ ಒಂದು ಉತ್ಸಾಹವನ್ನು ನೀಡೋ ನಿಟ್ಟಿನಲ್ಲಿ ಎಲ್ಲರೂ ಸಹ ಅಭಿಮಾನಿಗಳು ಎಲ್ಲ ಒಂದು ದೇವಸ್ಥಾನಗಳಲ್ಲಿ ಪೂಜೆಗಳನ್ನು ನೆರವೇರಿಸ್ತಕ್ಕಂಥ ಕಾರ್ಯಗಳನ್ನು ಸುಮಾರು ದಿವಸಗಳಿಂದ ಮಾಡ್ಕೊಳ್ತಾ ಬಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ಶಿಡ್ಲಘಟ್ಟದಲ್ಲೂ ಸಹ ಆರ್ ಸಿ ಬಿ ಪ ಫ್ಯಾನ್ಸು ಸುಮಾರು ಜನ ಯುವಕರು ಇರೋದ್ರಿಂದ ಇವತ್ತಿನ ದಿವಸ ನಾವು ಸಹ ಆರ್ ಸಿ ಜಿ ಫೌಂಡೇಶನ್ನು ರಾಮಚಂದ್ರ ಗೌಡ ಅವರ ಫೌಂಡೇಶನ್ ವತಿಯಿಂದ ಇವತ್ತಿನ ದಿವಸ ನಾವು ಇಲ್ಲಿ ದ್ವಿಮುಖ ವಿದ್ಯಾಗಣಪತಿಯಲ್ಲಿ ಮನವಿಯನ್ನು ಮಾಡ್ಕೊಳ್ತಾ, ಏನು ಇವತ್ತಿನ ದಿವಸ ಫೈನಲ್ ಪಂದ್ಯ ಇದೆ, ಈ ಪಂದ್ಯದಲ್ಲಿ ಅತ್ಯಂತ ರೋಚಕವಾಗಿ ನಾವು ಆರ್ ಸಿ ಬಿ ತಂಡ ಗೆಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ಪೂಜೆಯನ್ನು ನೆರವೇರಿಸುತ್ತೇವೆ. ಅದೇ ನಿಟ್ಟಿನಲ್ಲಿ ಇವತ್ತಿನ ಬೆಳಗ್ಗೆ ತಿರುಮಲ ತಿರುಪತಿ ದೇವಸ್ಥಾನದಲ್ಲೂ ಸಹ ರಾಮಚಂದ್ರೇಗೌಡರು ಇದೇ ರೀತಿಯಾದಂತಹ ಒಂದು ಪೂಜೆಯನ್ನು ನೆರವೇರಿಸೋದ್ರ ಮುಖಾಂತರ ಈ ಬಾರಿಯ ನಮ್ಮ ಒಂದು ತಂಡವಾದ ನೆಚ್ಚಿನ ತಂಡವಾದಂತಹ ಆರ್ ಸಿ ಬಿ ತಂಡ ಫೈನಲ್ನಲ್ಲಿ ವಿಜೇತರಾಗಲಿ, ಎಷ್ಟೋ ಕನ್ನಡಿಗರ ಒಂದು ಕನಸು ನನಸಾಗಲಿ. ಸುಮಾರು ಹದಿನೆಂಟು ವರ್ಷಗಳಿಂದ ನಮ್ಮ R C B R C B fans ಕಾಯ್ತಾ ಇದ್ದಾರೆ ಈ ಗೆಲುವನ್ನು ನೋಡಬೇಕು ಅಂತ ಹೇಳ್ಬಿಟ್ಟು. ವಿಶೇಷವಾಗಿ ನಮ್ಮ ವಿರಾಟ್ ಕೊಹ್ಲಿ ಅವರ ಅಮೋಘ ಬ್ಯಾಟಿಂಗ್ನಿಂದ ಪ್ರತಿ ಪಂದ್ಯವನ್ನು ಗೆಲ್ತಾ ಬಂದಿರ್ತೇವೆ. ನಮಗೆ ವಿಶ್ವಾಸ ಇದೆ, ಈ ಇವತ್ತು ನಡಿ ನಡೀತಕ್ಕಂಥ ಒಂದು ಫೈನಲ್ ಪಂದ್ಯದಲ್ಲಿ ನಾವು ಗೆದ್ದೇ ಗೆಲ್ತೀವಿ, ನಾವು ಫೈನಲ್ನಲ್ಲಿ ಕಪ್ಪನ್ನು ಪಡೆದೇ ಪಡಿತೀವಿ ಅಂತ ಹೇಳ್ಬಿಟ್ಟು ನಾವು ನಾವು ಅಂದ್ಕೊಂಡಿದ್ವಿ. ಅದೇ ರೀತಿಯಾಗಿ ದೇವರಲ್ಲಿ ನಾವು ಕೋರಿಕೆಯನ್ನು ಇಟ್ಟಿದ್ದೀವಿ. ಆ ದೇವರು ನಮ್ಮ ಮೇಲೆ ಒಂದು ಕರುಣೆಯನ್ನು ತೋರಿಸಿ ಈ ಬಾರಿ ಈ ಪಂದ್ಯವನ್ನು ಗೆಲ್ಲಲಿಕ್ಕೆ ಅನುವು ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಈ ಮುಖಾಂತರ ತಿಳಿಸ್ತೀವಿ.